ದಾಂಡೇಲಿಯಲ್ಲಿ ಲೋಕಾರ್ಪಣೆಗೊಂಡ ಬ್ರೌನ್ ವುಡ್ ಶೋರೂಮ್, ಗುಣಮಟ್ಟದ ಸೇವೆಯ ಬಗ್ಗೆ ಆರ್.ವಿ. ದೇಶಪಾಂಡೆ ಮೆಚ್ಚುಗೆ. ದಾಂಡೇಲಿ ನಗರದ ಎಸ್ಎಸ್ ಕಂಫರ್ಟ್ಸ್ ಎದುರುಗಡೆ ನೂತನವಾಗಿ ವಿಶಾಲವಾದ ಕಟ್ಟಡದಲ್ಲಿ ಗೃಹೋಪಯೋಗಿ, ಗೃಹಾಲಂಕಾರ, ಫರ್ನಿಚರ್ಸ್ ಹಾಗೂ ಇತರ ಉಪಯುಕ್ತ ವಸ್ತುಗಳ ಬೃಹತ್ ಮಾರಾಟ ಮಳಿಗೆಯಾದ ಬ್ರೌನ್ ವುಡ್ ಶೋರೂಮ್ ಇದರ ವಿದ್ಯುಕ್ತ ಉದ್ಘಾಟನೆಯನ್ನು ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್.ವಿ. ದೇಶಪಾಂಡೆ ಅವರು, ದಾಂಡೇಲಿಗೆ ಅತಿ ಅವಶ್ಯವಾಗಿ ಬೇಕಾಗಿದ್ದ, ಅದರಲ್ಲಿಯೂ ವಿಶೇಷವಾಗಿ ಬಡವರಿಗೆ, ಜನಸಾಮಾನ್ಯರಿಗೆ ಕೈಗೆಟಕುವ ದರದಲ್ಲಿ ಹಾಗೂ ಉತ್ಕೃಷ್ಟ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳ ಮತ್ತು ಮರದ ಫರ್ನಿಚರ್ಸ್ ಹಾಗೂ ಕುಷನ್ ಫರ್ನಿಚರ್ಸ್ಗಳ ಮಾರಾಟ ಮಳಿಗೆಯ ಅಗತ್ಯತೆಯನ್ನು ಬ್ರೌನ್ ವುಡ್ ಶುಭಾರಂಭವಾಗುವ ಮೂಲಕ ಈಡೇರಿಸಿದೆ ಎಂದರು. ಇಂದು ವ್ಯಾಪಕವಾದ ಸ್ಪರ್ಧಾ ಜಗತ್ತಿನಲ್ಲಿ ಗ್ರಾಹಕರನ್ನು ಆಕರ್ಷಿಸಬಲ್ಲ ಅಷ್ಟೇ ಗುಣಮಟ್ಟದ ಮತ್ತು ಕೈಗೆಟಕುವ ದರದಲ್ಲಿ ಉತ್ಪನ್ನಗಳನ್ನು ಪೂರೈಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಆದಾಗ್ಯೂ, ಬ್ರೌನ್ ವುಡ್ ಶೋರೂಮ್ ವರ್ಷದಿಂದ ವರ್ಷಕ್ಕೆ ಹಂತ ಹಂತವಾಗಿ ಪ್ರಗತಿಯನ್ನು ಸಾಧಿಸಿ ಇಂದು ನಾಲ್ಕನೇ ಶಾಖೆಯನ್ನು ಪ್ರಾರಂಭಿಸುವ ಮಟ್ಟಿಗೆ ಬೆಳೆದಿರುವುದು ನಿಜಕ್ಕೂ ಶ್ಲಾಘನೀಯ. ಪ್ರವಾಸೋದ್ಯಮದ ಬೆಳವಣಿಗೆಗೆ ಸಾಕಷ್ಟು ಅನುದಾನಗಳನ್ನು ಮತ್ತು ಯೋಜನೆಗಳನ್ನು ತಂದ ಹಿನ್ನೆಲೆಯಲ್ಲಿ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ದಾಂಡೇಲಿ ಜಾಗತಿಕ ಮಟ್ಟದಲ್ಲಿ ತನ್ನ ಛಾಪನ್ನು ಮೂಡಿಸಿದೆ ಎಂದರು. ಪ್ರವಾಸೋದ್ಯಮ ನಗರಕ್ಕೆ ಬ್ರೌನ್ ವುಡ್ ಶೋರೂಮ್ ಶುಭಾರಂಭಗೊಂಡಿರುವುದು ಉತ್ತಮವಾದ ಬೆಳವಣಿಗೆಯಾಗಿದೆ. ಬಡವರಿಗೆ, ಜನಸಾಮಾನ್ಯರಿಗೆ ಅನುಕೂಲಕರವಾಗುವ ರೀತಿಯಲ್ಲಿ ಇಲ್ಲಿ ವ್ಯಾಪಾರ ವಹಿವಾಟನ್ನು ನಡೆಸಿ ನಗರದ ಪ್ರಗತಿಗೆ ಈ ಶೋರೂಮ್ ತನ್ನದೇ ಆದ ಕೊಡುಗೆಯನ್ನು ನೀಡುವಂತಾಗಲಿ ಎಂದು ಶುಭವನ್ನು ಹಾರೈಸಿ ಬ್ರೌನ್ ವುಡ್ ಶೋರೂಮ್ ಸಂಸ್ಥೆಯ ಪ್ರಗತಿಯ ಹಾದಿಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ನಗರಸಭೆಯ ಮಾಜಿ ಅಧ್ಯಕ್ಷೆ ಯಾಸ್ಮಿನ್ ಕಿತ್ತೂರ್, ಕಟ್ಟಡದ ಮಾಲಕರಾದ ಮಧುಕೇಶ್ವರ್ ಹಿರೇಮಠ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಶುಭವನ್ನು ಕೋರಿದರು. ಸಭಾ ಕಾರ್ಯಕ್ರಮಕ್ಕೂ ಮುನ್ನ ಬ್ರೌನ್ ವುಡ್ ಶೋರೂಮ್ ಅನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದ ಬಳಿಕ ಶೋರೂಮ್ನಲ್ಲಿದ್ದ ಎಲ್ಲ ಬಗೆಯ ಉತ್ಪನ್ನಗಳನ್ನು ವೀಕ್ಷಿಸಿದ ಆರ್.ವಿ. ದೇಶಪಾಂಡೆ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅಂದ ಚಂದದ ಮತ್ತು ಆಕರ್ಷಕ ಗೃಹೋಪಯೋಗಿ ಉತ್ಪನ್ನಗಳನ್ನು ನೋಡಿದ ಬಳಿಕ ಆರ್.ವಿ. ದೇಶಪಾಂಡೆ ಅವರು, "ನನ್ನ ಜೊತೆ ಪತ್ನಿ ಬರುತ್ತಿದ್ದಲ್ಲಿ ಕಿಸೆ ಖಾಲಿಯಾಗುತ್ತಿತ್ತು" ಎಂದು ಹಾಸ್ಯ ಚಟಾಕಿಯನ್ನು ಹಾರಿಸಿದರು. ಬ್ರೌನ್ ವುಡ್ ಶೋರೂಮಿನ ಪ್ರವರ್ತಕರಾದ ಸಂತೋಷ್ ಕುಮಾರ್ ಕಲ್ಮಂಜೆ ಹಾಗೂ ಸಂಸ್ಥೆಯ ಪಾಲುದಾರರಾದ ರಾಜೇಶ್ ನಾಯರಿ, ಸುಧಾಕರ್ ಉಪಾಧ್ಯ ಮತ್ತು ಗಿರೀಶ್ ಸಾಲಿಯನ್ ಅವರಲ್ಲಿ ಉದ್ಯಮ ಬೆಳೆದು ಬಂದ ಹಾದಿಯ ಬಗ್ಗೆ ಆರ್.ವಿ. ದೇಶಪಾಂಡೆಯವರು ಪರಸ್ಪರ ಚರ್ಚೆ ನಡೆಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಆರ್.ವಿ. ದೇಶಪಾಂಡೆಯವರನ್ನ ಬ್ರೌನ್ ವುಡ್ ಶೋರೂಮಿನ ಪ್ರವರ್ತಕರಾದ ಸಂತೋಷ್ ಕುಮಾರ್ ಕಲ್ಮಂಜೆ ಅವರು ಗೌರವಪೂರ್ವಕವಾಗಿ ಸನ್ಮಾನಿಸಿದರು. ಕಟ್ಟಡದ ಮಾಲಕರಾದ ಮಧುಕೇಶ್ವರ್ ಹಿರೇಮಠ್ ಮತ್ತು ಮೋಹನ್ ಹಲ್ವಾಯಿ ಹಾಗೂ ಯಾಸ್ಮಿನ್ ಕಿತ್ತೂರ್ ಅವರನ್ನು ಬ್ರೌನ್ ವುಡ್ ಶೋರೂಮ್ ಸಂಸ್ಥೆಯ ಪಾಲುದಾರರಾದ ರಾಜೇಶ್ ನಾಯರಿ, ಸುಧಾಕರ್ ಉಪಾಧ್ಯ ಮತ್ತು ಗಿರೀಶ್ ಸಾಲಿಯಾನ್ ಅವರು ಸಂಸ್ಥೆಯ ಪರವಾಗಿ ಗೌರವಪೂರ್ವಕವಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಬ್ರೌನ್ ವುಡ್ ಶೋರೂಮ್ ಇದರ ನಿರ್ಮಾಣದ ಸಂದರ್ಭದಲ್ಲಿ ಸಹಕರಿಸಿದ ಮಂಜು ಆರ್ಟ್ಸ್ ಮಾಲಕರಾಗಿರುವ ಮಂಜುನಾಥ್ ನಾಯ್ಕ್ ಮತ್ತು ಎಲೆಕ್ಟ್ರಿಷಿಯನ್ ಜುಬೇದ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ನಗರಸಭೆಯ ಸದಸ್ಯರು, ಸಾರ್ವಜನಿಕರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಭಾಗವಹಿಸಿದ್ದರು. ಪತ್ರಕರ್ತ ಸಂದೇಶ್ ಎಸ್ ಜೈನ್ ಅವರು ಸ್ವಾಗತಿಸಿ ನಿರೂಪಿಸಿದ ಕಾರ್ಯಕ್ರಮಕ್ಕೆ ಬ್ರೌನ್ ವುಡ್ ಶೋರೂಮಿನ ವ್ಯವಸ್ಥಾಪಕರಾದ ಪಂಡರಿ ದುರಿ ಅವರು ವಂದಿಸಿದರು.
ನನ್ನ ಸೌಭಾಗ್ಯವತಿ ಇಲ್ಲಿ ನನ್ನ ಜೊತೆ ಬಂದಿಲ್ಲ, ನನ್ನ ಭಾಗ್ಯ. ಇಲ್ಲಾಂದ್ರೆ ಕಿಶೆಯಲ್ಲಿ ಇದ್ದಿದ್ದು ಖಾಲಿ ಆಗ್ಬಿಟ್ಟು ನಾನು ಸಾಲ ಮಾಡ್ಕೊಂಡು ಹೋಗ್ಬೇಕು ಅಂತ ಕಳಿಸ್ತದೆ. ಯಾಸ್ಮಿನ್ ಅನ್ನೋದು ಏನು ತಗೊಂಡಿಲ್ಲ. ಇಷ್ಟೆಲ್ಲ ತಿರುಗಾಡುವುದು ಏನು ಮಗಳ ತಗೊಳ್ತಾರೆ? ಮಗಳ ತಾಯಿ ಕೇಳಿ ವೈಬ್ರೇಷನ್ ಆಗಿದೆ. ಯಾವ ನೀವು ಹೋಗ್ಬೋದು. ಟೆಲಿವಿಷನ್ ಸೆಟ್ಸ್ ಇವೆ, ಫರ್ನಿಚರ್ ಇವೆ, ಮಲಗಬೇಕಾದ್ರೆ ಕಾಟ್ ಅದೇ, ಆರಾಮ್ ನಿದ್ದೆ ಮಾಡ್ಬೇಕಾದ್ರೆ ಈಸಿ ಚೇರ್ ಅದೇ. ಸೊ ಯಾರ್ಯಾರು ಏನೇನು ಬೇಕು ಎಲ್ಲ ಇದೆ ಅಲ್ಲಿ. ಎಲ್ಲ ಕಿಚನ್ ಇಕ್ವಿಪ್ಮೆಂಟ್ಸ್ ಇವೆ. ಹಾಗಾಗಿ ಆಲ್ ಇನ್ ಒನ್ ಅಂತ. ಯಾರೇ ಹೋಟೆಲ್ ವಾಲೆ क्या बोलते उसको? ऑल इन वन, एक ही जगह सब मिलता है। तो इधर आए तो खिसे भर के लाना पैसा, क्योंकि अभी 5,000 10,000 आया तो हिसाब लगता है जरा. ಇಲ್ಲ ಹಿರೇಮಠದ ಕ್ರೆಡಿಟ್ ಕಾರ್ಡ್ ಇವೆ ಅವ್ರ ಕಡೆ, ನಡೀತಾರೆ ಲಕ್ಷ 2 ಲಕ್ಷ. ಹಾಗಾಗಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಇನ್ನೂ ಒಂದೆರಡು ಕಡೆ ನಾನು ಹೋಗಬೇಕು. ಈ ಒಂದು ವ್ಯವಸಾಯ, ಈ ಹೊಸ ಉದ್ಯೋಗ ಖಂಡಿತವಾಗಿ ಚೆನ್ನಾಗಿ ನಡೀತದೆ, ಅದ್ರಲ್ಲಿ ಯಾವ ಸಂದೇಹ ಸಂಶಯ ಇಲ್ಲ. ಪೂಜಾ ಭವಾನಿ ದೇವಿ, ಮರಿತನ್ ದೇವಿ ಸಂಪೂರ್ಣ ಆಶೀರ್ವಾದ ನಿಮ್ಮ ಮಾಡ್ತಾರೆ. ಹಾಗಾಗಿ ಈ ಸಂಸ್ಥೆಗೂ ಬೆಳೀಲಿ. ಇಲ್ಲಿ ನಿಮ್ಗೆ ಒಂದೇ ಶೋರೂಮ್ ಇರಬಾರ್ದು. ಈ ಭಾಗದಲ್ಲಿ ಇನ್ನೊಂದು ಮೂರ್ನಾಲ್ಕು ಶೋರೂಮ್ ಆಗಬೇಕು. ದಾಂಡೇಲಿ ವಿಸ್ತಾರ ಭಾಳ ದೊಡ್ಡದೆ. ನಾನು ಅಲ್ಲಿಂದ ಒಂದು ನಮ್ಮ ದಾಂಡೇಲಿ ಕಾಂಗ್ರೆಸ್ ಆಫೀಸ್ ಅಂತ ನೋಡ್ತಾ ಇದ್ದೆ, ಎಲ್ಲಿ ವಿಸ್ತಾರ ಆಗಿದೆ ದಾಂಡೇಲಿ, ಆ ಗುಡ್ಡದ ಮೇಲೆ ಹೋಗ್ಬಿಟ್ಟಿದೆ. ನಾನು ಹೆದರ್ಬಿಟ್ಟು ಅಲ್ಲಿ ಮನೆ ಕಟ್ಟಿದಾರಲ್ಲ ಜನ ಅಂತ. ಹಾಗಾಗಿ ದಾಂಡೇಲಿ ಬೆಳೀತು ಅಂತ ನಿಮಗೆ. ಮತ್ತು ಮುಖ್ಯವಾಗಿ ಇಲ್ಲಿ ಎರಡು ಕೈಗಾರಿಕೆ ಅನಾರೋಗ್ಯ ಆಗ್ತದೆ. ಅದು ಕಾರ್ಮಿಕರ ಕಾರಣದಿಂದ ಅಥವಾ ಆಡಳಿತದ ಕಾರಣ ಅಲ್ಲ. ಒಬ್ಬರು ಬೇಕಾಗಿದ್ದು ಪ್ಲೈವುಡ್ ಗೌರ್ಮೆಂಟ್ ರೆಸ್ಟ್ರಿಕ್ಷನ್ ಮಾಡಿಬಿಟ್ಟು ಪ್ಲೈವುಡ್ ದುಡ್ಡು ಕೊಡೋದು. ಎಲ್ಲ ಐದು ಫ್ಯಾಕ್ಟ್ರಿ ಬರ್ತಾವೆ, ನಾಲ್ಕೈದು ಐದು ಫ್ಯಾಕ್ಟ್ರಿ, ಶಿವಮೊಗ್ಗ, ಧಾರವಾಡ. ಫೆರಾಯ್ಸ್ ಅದು ಬಂಗಾರ, ಗೋಲ್ಡ್ ಮೈನ್. ನನ್ನ ಸ್ನೇಹಿತ ವಿನಯ್ ಹಿರಣ್ ರಾಮಕೃಷ್ಣ ಭಾಳ ಕ್ಲೋಸ್. ಅವ್ರು ಪವರ್ ಪ್ರಾಜೆಕ್ಟ್ ಕೊಟ್ಟಿದ್ರು ಅವರು ಶಿವಮೊಗ್ಗದಲ್ಲಿ. ಅದು ಮಾಡಿದರೆ ಅವ್ರ ಸಮಸ್ಯೆ ಪವರ್, ರಾ ಮಟೀರಿಯಲ್ ಪವರ್. ಆ ಪವರ್ದಿಂದ ಫ್ಯಾಕ್ಟ್ರಿ ಎಲ್ಲಿ ಹೋಗ್ತಿದ್ರು ಆಗ್ಬೋದು. ಅವ್ರು ಪಾಪ ದೇವರಂತ ಜನ, ಸಜ್ಜನರು, ಆರ್ಥಿಕ ತೊಂದರೆಯಿಂದ ಆ ಪವರ್ ಪ್ರಾಜೆಕ್ಟ್ ಮಾಡ್ತೀವಿ. ಹಾಗಾಗಿ ಇವತ್ತು ದಾಂಡೇಲಿಯಲ್ಲಿ ಪ್ರವಾಸೋದ್ಯಮ ಬೆಳೀತಾ ಇದೆ. ನಾನೇ ಬೆಳೆಸಿದ್ದು ಅದು. ನಂದೇ ರಿಸಾರ್ಟ್ ರಿಸಾರ್ಟ್ ಇಲ್ಲ, ಇವರೆಲ್ಲ ರಿಸಾರ್ಟ್. ಮೇರಾಗ ರಿಸಾರ್ಟ್ ಅಲ್ಲಿ ಯಾವ ರಿಸಾರ್ಟು ಇಲ್ಲ, ಯಾವ ರಿಸಾರ್ಟ್ ಮನೆಯೂ ಇಲ್ಲ. ಎಲ್ಲರೂ ಮಾಡಿದ್ರು ಖರೆ. ನಾನು ಮಾಡೋದು ಹೇಳಿಲ್ಲ. ಇವರೆಲ್ಲ ಚಾರ್ಜ್ ಮಾಡಿಕೊಂಡು ಪ್ರವಾಸೋದ್ಯಮದಲ್ಲಿ ನೂರಾರು ಕೋಟಿ ರೂಪಾಯಿ ನಾವಿಲ್ಲಿ ಮೂಲಭೂತ ಸೌಕರ್ಯ ಹಾಕ್ತೀವಿ. ರಸ್ತೆಗಳು, ಸೇತುವೆಗಳು, ಪ್ರವಾಸೋದ್ಯಮ ಇಲಾಖೆ, ಆ ಪ್ರವಾಸೋದ್ಯಮ ಮಂತ್ರಿ ಇದ್ದಾರೆ. ಅದು ಬಹಳ ಸಂತೋಷ ಇತ್ತು. ಹಲವಾರು ರಿಸಾರ್ಟ್ಗಳು ಬಂದಿದ್ದಾವೆ. ಅದು ಮಕ್ಕಳು ಯಾರು ನಾನು ಒಂದಿನ ಕರೆಯುವುದಿಲ್ಲ ಯಾವ ರಿಸಾರ್ಟ್. ಅದೇ ಒಂದು ಕೂತ ನಿಂತ ನೋಡ್ರಿ, ಅವ್ರು ಡಾವಲ್ಲ. ए देख रहे बेटे, ये होटल जा रहा अभी, चिकन बनाया कि बिरयानी बनाया? ವ್ಯವಸಾಯ ಕನ್ಸ್ಯೂಮರ್ ಡಿಮಾಂಡ್ ಇದೆ, ಗ್ರಾಹಕರು ಬೇಕಾವು. ಪ್ರತಿಯೊಂದು ಮನೆಯಲ್ಲಿ ನೀವೇ ಮಾರಾಟ ಮಾಡಕ್ಕಿರ್ತೀರಲ್ಲ, ಪ್ರತಿಯೊಂದು ಮನೆಯಲ್ಲಿ ಬೇಕು. ಅದು ಚೆನ್ನಾಗಿ ನಡೀತದೆ, ಅದು ಪ್ರಶ್ನೆ ಏನಿಲ್ಲ. ಅದೇನು ರೇಟ್ ಸ್ವಲ್ಪ ರೀಸನಬಲ್ ಇಟ್ಕೊಡ್ರಿ. ಒಬ್ಬ ಯಾರು ಬಂದ ಕುರಿ ಮಾಡಕ್ ಹೋಗ್ಬೇಡ್ರಿ ಅವ್ರಿಗೆ. ಮತ್ತೆ ಒಂದೇ ಸರಿ ಬಂದ ನಾವು ಕುರಿ ಮಾಡಿ ಕಳ್ಬಿಟ್ರೆ ಆಯ್ತು ಅಂತ ಹೇಳಿ. ಯಾರೇ ಬಂದವ್ರ ಗೆಸ್ಟ್ ಬರ್ತಾವ, ನಿಮ್ಮ ಗ್ರಾಹಕ ಪರ್ಮನೆಂಟ್ ಗ್ರಾಹಕ ಬರ್ತಾ ಇರ್ಬೇಕು.
ನಾ ಏನು ವ್ಯಾಪಾರಸ್ಥರಲ್ಲ, ಬಟ್ ತಿಳ್ಕೊಂಡಿನಿ ಭಾಳ ಎಲ್ಲ. ಕೈಗಾರಿಕಾ ಮಂತ್ರಿ ಇದ್ದೆ ಹಲವಾರು ವರ್ಷ. ಹಾಗಾಗಿ ಈ ಸಂಸ್ಥೆಯು ಚೆನ್ನಾಗಿ ಬೆಳೀಲಿ, ಜನರಿಗೆ ಅನುಕೂಲ ಆಗಲಿ, ನೀವು ಸಂಪನ್ನ ಆಗಿ ಇನ್ನೂ ಹೆಚ್ಚಿನ ಬ್ರಾಂಚಸ್ ನಿಮ್ಮ ಇಲ್ಲೇ ಮತ್ತು ರಾಜ್ಯ ಬೇರೆ ರಾಜ್ಯದಲ್ಲಿ ಆಗಲಿ ಅಂತ ದೇವಿ ತುಳಜಾ ಭವಾನಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರೆಕಾರ್ಡ್.
ನಾನು ಖರೀದಿ कर पैसा खर्चा कर तेरा
ಲೋಕಾರ್ಪಣೆ ಈಗಾಗಲೇ ಆಗಿದೆ. ಈಗ ಅವರ ಆಶೀರ್ವಾದದ ಹಾಗೂ ಶುಭ ಹಾರೈಕೆಗಳ ಮಾತು ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ನಿಮ್ಮ ಮುಂದೆ. ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆಜಿಯವರನ್ನು ಹಾಗೂ ಶುಭ ಗಳಿಗೆಯಲ್ಲಿ ನಾವು ಜೊತೆಯಾಗಿದ್ದೇವೆ. ಪರಿಶ್ರಮದ ಸಾಧನೆಯಿಂದ ಏನಾಗಬಹುದು, ಏನು ಮಾಡಬಹುದು ಎನ್ನುವುದಕ್ಕೆ ನಮ್ಮ ಕಣ್ಣ ಮುಂದೆ ಇರುವ ಜೀವಂತ ನಿದರ್ಶನವೇ ಈ ಬ್ರೌನ್ ವುಡ್ ಶೋರೂಮ್. ಉಡುಪಿಯಲ್ಲಿ ಜನ್ಮವೆತ್ತ ಮಧ್ಯಮ ಕುಟುಂಬದ ಚಿಗುರು ಮೀಸೆಯ ಯುವಕನೋರ್ವ ಬಿಕಾಂ ಪದವಿ ಶಿಕ್ಷಣವನ್ನು ಮುಗಿಸಿ ಟಿಂಬರ್ ಸಂಸ್ಥೆಯಲ್ಲಿ ಕೆಲ ವರ್ಷಗಳವರೆಗೆ ಸೇವೆಯನ್ನು ಸಲ್ಲಿಸಿ, ಆ ನಂತರ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಸೇವೆಯನ್ನು ಸಲ್ಲಿಸಿದ ಬಳಿಕ ಖಾಸಗಿ ಕಂಪನಿಯಲ್ಲಿ ಉದ್ಯೋಗವನ್ನು ಪಡೆದು.